Jai Shriram. Welcome to channel.
ನಮಸ್ತೆ, ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತು ಶುಕ್ರವಾರ ಬೆಳಿಗ್ಗೆನೆ ಮನೆಯಲ್ಲೇ ಸ್ನಾನ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ಕೆ ಆರ್ ನಗರದಿಂದ ಸ್ವಲ್ಪ ದೂರದಲ್ಲೇ ಇರುವಂಥ, ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಬ್ಯಾಡ್ರಳ್ಳಿನಲ್ಲಿರುವಂಥ ಸಿರಿಗಾಳ ಲಕ್ಷ್ಮೀ ದೇವಸ್ಥಾನ ಅಂತೇಳಿ ಈ ದೇವಸ್ಥಾನ. ಈ ದೇವಸ್ಥಾನ ಬಂದು ನಮ್ಮ ತಂಗಿಯ ತಾ ಅತ್ತೆಯ ತವ್ರ ಮನೆ ದೇವಸ್ಥಾನ. ಅವ್ರು ಯಾವಾಗಲೂ ಹೇಳ್ತಾ ಇರೋರು ಪೂಜೆಗೆ ಬನ್ನಿ, ಪೂಜೆ ಎಲ್ಲ ಚೆನ್ನಾಗಾಗತ್ತೆ ಅಂತ. ನಾವು ದೂರ ಇರೋದ್ರಿಂದ ಯಾವಾಗಲೂ ಬರೋಕ್ಕಾಗ್ತಿರ್ಲಿಲ್ಲ. ಇವಾಗ ಊರಲ್ಲಿದ್ದೀರಲ್ಲ, ಪೂಜೆ ಇದೆ ಬನ್ನಿ ಅಂತ ಹೇಳಿದರು, ಅದಕ್ಕೋಸ್ಕರ ಬಂದಿದ್ದೀವಿ. ಈ ದೇವಸ್ಥಾನ ಬಂದು ಲಕ್ಷ್ಮೀ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ದೇವ್ರಿಗೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು, ಪೂಜೆ ಕೂಡ ಚೆನ್ನಾಗಾಯಿತು. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಪೂಜೆ ಮಾಡೋ ಅರ್ಚಕರು ಅಷ್ಟೇ ತುಂಬ ತಾಳ್ಮೆಯಿಂದ ಸಮಾಧಾನದಿಂದ ಯಾರೇ ಬಂದು ಕೇಳಿದ್ರು ಗಂಧ ಹಾಕೋದು ಮತ್ತು ಅವ್ರವ್ರು ಕೇಳಿದಾಗ ಹೂವೆಲ್ಲ ಕೊಡೋದು, ಆ ಥರ ಎಲ್ಲ ತುಂಬ ನೀಟಾಗಿ ಪೂಜೆ ಮಾಡ್ತಾರೆ. ಇನ್ನೊಂದಂದರೆ ದೇವ್ರಿಗೆ ಅಲಂಕಾರ ಮತ್ತು ದೇವಸ್ಥಾನಕ್ಕೆಲ್ಲ ಅಲಂಕಾರ ಚೆನ್ನಾಗಿ ಮಾಡಿದರು. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಹೋಗುವಾಗ ಪ್ರಸಾದನ ತೊಗೊಂಡು. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಸ್ಪೆಷಲ್ಲು ಪ್ರಸಾದದಲ್ಲಿ ಇಲ್ಲಿ ಹಳಸಿನಹಣ್ಣಿನ ರಸಾಯನ ಮಾಡಿದರು. ನಾನಂತೂ ಇದೇ ಫಸ್ಟ್ ಟೈಮು ಹಳಸಿನಹಣ್ಣಿನ ರಸಾಯನ ತಿಂದಿದ್ದು. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ರುಚಿ ಅಂತೂ ಅದ್ಭುತವಾಗಿತ್ತು. ಆ ಬೆಲ್ಲದನ್ನ ಮತ್ತು ರಸಾಯನ ಎರಡೂ ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನಿಸ್ತಾ ಇತ್ತು. ದೇವಸ್ಥಾನದಿಂದ ಹೋಗುವಾಗ ಹೊರಗಡೆ ಬಸವಣ್ಣನ ಕಟ್ಟಿದ್ರು. ಬಸವಣ್ಣನ ಕೂಡ ನಮಸ್ಕಾರ ಮಾಡ್ಕೊಂಡ್ವು. ಅಲ್ಲಿ ಎಲ್ಲರೂ ಮಾಡ್ಕೋತಾ ಇದ್ರು. ಈ ಬಸವಣ್ಣ ಬಂದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ನಾವು ಮತ್ತೆ ಬಸವಣ್ಣಂಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತೇಳಿ ಹೊರಟ್ವು. ನನ್ನ ಮಗ ಅಂತೂ ಪ್ರಸಾದನ ದಾರಿಯಲ್ಲೇ ತಿನ್ನೋಕ್ಕೆ ಶುರು ಮಾಡಿಬಿಟ್ಟು, ಅವನು ಸಾಮಾನ್ಯ ಸಿಹಿ ತಿನ್ನಲ್ಲ, ಆದರೆ ಪ್ರಸಾದ ಅಷ್ಟು ರುಚಿಯಾಗಿತ್ತು. ಮತ್ತು ತಿನ್ಸಮ್ಮ ಅಂತ ಹೇಳಿ ದಾರಿನಲ್ಲೇ ಪ್ರಸಾದ ತಿನ್ನಿಸ್ಕೊಂಡ. ನಾವು ಮತ್ತೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಬರ್ತೀವಿ ಅಂತ ಅವರು ಅಡುಗೆ ಮಾಡಿ ಊಟ ಕೂಡ ವ್ಯವಸ್ಥೆ ಮಾಡಿದರು. ಮತ್ತು ನಾವು ಅವ್ರ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಮತ್ತು ಅಲ್ಲಿಂದ ಹೊರಟು. ಎಷ್ಟು ಪ್ರೀತಿಯಿಂದ ಕರೀತಾರಲ್ವ, ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ಸಮಾಧಾನ. ಅದರಲ್ಲೂ ಪ್ರೀತಿಯಿಂದ ಯಾರಾದರೂ ಕರೆದಾಗಂತೂ ತಾವು ಖಂಡಿತ ಹೋಗಲೇಬೇಕು ಅಂತ ಅನಿಸುತ್ತೆ, ಮಿಸ್ ಮಾಡಿದೆ. ಇನ್ನೊಂದೇನಪ್ಪ ಅಂದರೆ ದೇವ್ರ ದರ್ಶನ ಪೂಜೆ ಎಲ್ಲ ಚೆನ್ನಾಗಾಯಿತು. ನನಗಂತೂ ದೇವಸ್ಥಾನಕ್ಕೆ ಬಂದಿದ್ದು ತುಂಬಾ ಖುಷಿ ಆಯಿತು. ನನ್ನ ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಬ್ಲಾಗು. ನಮ್ಮ ಯಜಮಾನರು ಸ್ನೇಹಿತರು ರಜೆಗೆ ಬಂದಿದ್ದಾರಂತೆ, ಅವರನ್ನು ಭೇಟಿ ಮಾಡಿ ತುಂಬ ದಿನ ಆಗಿದೆ. ನಾವು ಹಾಗೆ ಅವ್ರನ್ನೂ ಕೂಡ ಭೇಟಿ ಮಾಡಿ ಮಾತಾಡ್ಸ್ಕೊಂಡು ಬರೋಣ ಅಂಥೇಳಿ ಹೊರಟಿದ್ದೀವಿ. ಮನೆಯಲ್ಲಿ ಮಾವಿನಕಾಯಿ ಇತ್ತು ಅಂತ ಮನೆಯಲ್ಲಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಕಟ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲರೂ ತಿಂತಿದ್ದಾರೆ ಕಾರಲ್ಲಿ, ಹಾಗೆ ನಾವು ಕೂಡ ತಿಂತಿದ್ದೀವಿ. ತುಂಬ ದಿನ ಆಗಿರುತ್ತಲ್ಲ ಮಾವಿನಕಾಯಿ ಎಲ್ಲ ತಿಂದು. ನನಗೆ ನನಗಂತೂ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಆಗಲ್ಲ, ಸಾಮಾನ್ಯ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಯಜಮಾನ್ರ ಸ್ನೇಹಿತರು ಮನೆಗೆ ಹೋಗೋಣ ಅಂಥೇಳಿ ಹೊರಟಿದ್ದೀವಿ. ತುಂಬ ದಿನ ಆಗಿದೆ ಅವರು ನಾವು ಭೇಟಿಯಾಗಿ. ಯಾವಾಗಲೂ ಅವರು ರಜೆಗೆ ಬಂದಾಗ ಆ ಟೈಮಲ್ಲಿ ನಾವು ಬಂದಿದ್ದರೆ ಯಾವಾಗಲೂ ಮೀಟ್ ಮಾಡ್ತಾ ಇರ್ತೀವಿ, ಆ ಥರ ಏನಿಲ್ಲ. ನೋಡಿ ಗಾಳಿ ಬೀಸ್ತಿತ್ತು, ನಮ್ಮ ಮನೆಯವರು ಗ್ಲಾಸ್ ಇಳಿಸಿ ಸ್ವಲ್ಪ ಅಂದರೆ ಸೆಕೆ ಅಂತ ಫುಲ್ ಇಳಿಸ್ಬಿಟ್ರು. ಕೂದಲೆಲ್ಲ ಕಿತ್ತು ಹಾರ್ಕೊಂಡು ಹೋಗ್ತಿದೆ. ಏನಾದರೂ ಹೇಳಿದ್ರೆ ಹೇಳಿದ್ದಕ್ಕಿಂತ ಜಾಸ್ತಿನೇ ಮಾಡ್ತಾರೆ. ಬೇಡ ಇಳಿಸೋದು ಅಂತ ಅಂದರೆ ಸುಮ್ಮನೆ ಕೂತ್ಕೋ ತೆಪ್ಪಗೆ ಅಂತಾರೆ. ನಮ್ಮ ಫ್ರೆಂಡ್ ಅವ್ರ ಮನೆಗೆ ಹೋಗುವಾಗ ಫುಲ್ಲು ಅವರು ಕಡೆ ಫುಲ್ ಜಮೀನು, ಅವಾಗೆಲ್ಲ ಹೊಗೆ ಸೊಪ್ಪು ಎಲ್ಲಿಂದ ಎಲ್ಲಿವರೆಗೆ ನೋಡಿದ್ರು ಬರೀ ಹೊಗೆ ಸೊಪ್ಪು ಗಿಡನೇ ಕಾಣುತ್ತೆ.
ಸ್ಕೂಲಲ್ಲಿ ಏನೋ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ತಾವ್ರೆ ಕೇಳಕ್ ತಾವ್ರೆ ಕಟ್ಟೆಗೆ ಹೋಗ್ಬಿಟ್ಟಿದ್ದು.
ಫುಲ್ಲು ಸಂಬಳನೇ ಇತ್ತು ಕೆರೆ ಫುಲ್ಲು ಮಾಡ್ತಿದ್ದಾಗಲೂ.
ಏನ?
ನಾವು ಮನೆಗೆ ಬರೋ ಅಷ್ಟರಲ್ಲಿ ಸುಮಾರು ಟೈಮ್ ಆಗೋಗಿತ್ತು. ಅವರು ಕೂಡ ನಾವು ಬರೋದನ್ನೇ ಕಾಯ್ತಾಯಿದ್ರು. ತುಂಬ ದಿನ ಆದಮೇಲೆ ಮೀಟ್ ಮಾಡೋದ್ರಿಂದ ಒಬ್ರನ್ನೊಬ್ರು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತೀವಿ. ಇನ್ನೊಂದೇನಪ್ಪ ಅಂದರೆ ಅವರ ನಮ್ಮ ಸ್ನೇಹ ನಿನ್ನೆ ಮೊನ್ನೆದಲ್ಲ, ಸುಮಾರು ಆರು ಏಳು ವರ್ಷದ್ದು. ಆ ಅಣ್ಣ ಮತ್ತು ನಮ್ಮ ಮನೆಯವರು ಒಂದೇ ಕಡೆ ಪೋಸ್ಟಿಂಗ್ ಇದ್ದಾಗ ನಮ್ಮ ಪರಿಚಯ ಆಗಿದ್ದು. ನಾವು ಜೊತೇಲಿದ್ದಿದ್ದು ಒಂದು ಎರಡೇ ವರ್ಷ ಆದರೂ ಆ ಸ್ನೇಹ ಇನ್ನೂ ಕಂಟಿನ್ಯೂ ಆಗಿದೆ. ಇನ್ನೂ ಏನಪ್ಪ ಅಂದರೆ ಒಬ್ರಿಗೊಬ್ರು ಮೀಟ್ ಮಾಡ್ತೀವಿ, ಫೋನಲ್ಲಿ ಕೂಡ ಆಗಾಗ ಮಾತಾಡ್ತಾ ಇರ್ತೀವಿ. ಮತ್ತು ಕಷ್ಟ ಸುಖ ಅಂತ ಬಂದರೆ ಒಬ್ಬರ ಮನೆಗೆ ಒಬ್ಬರು ಹೋಗಿ ಬಂದು ಮಾಡ್ತಾ ಇರ್ತೀವಿ. ಸ್ನೇಹ ಮಾಡೋದಕ್ಕಿಂತ ಅದನ್ನು ಉಳಿಸ್ಕೊಳ್ಳೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ನಮ್ಮ ಮನೆಯವರು ಮತ್ತು ಅಣ್ಣ ಮಾತಾಡೋಕ್ಕೆ ಶುರು ಮಾಡಿದ್ರು. ನಾವು ಸುಮ್ಮನೆ ಏನು ಮಾಡೋದು ಅಂತ ಹೇಳಿ ಅವ್ರು ಕಿಚನ್ಗೆ ಹೋದ್ರು ಅಂತೇಳಿ ಕಿಚನಿಗೆ ಬಂದ್ವು. ಅವರು ಪಾಪ ನಾವು ಬರ್ತೀವಿ ಅಂತ ಏನೇನೋ ಸಿಕ್ಕಾಪಟ್ಟೆ ಅಡುಗೆ ಎಲ್ಲ ಮಾಡ್ತಾಯಿದ್ರು. ತುಂಬ ದಿನ ಆದಮೇಲೆ ಬರ್ತೀವಲ್ಲ, ಪಾಪ ಅವ್ರಿಗನ್ಸುತ್ತೆ ಹೆಂಗೆ ಹಂಗೆ ಕಳ್ಸೋದು ಅಂತ. ನಾವು ಅಲ್ಲಿದ್ದಾಗಲೂ ಅಷ್ಟೇ ಒಬ್ಬರು ಮನೆಗೊಬ್ಬರು ಹೋದರೆ ಊಟ ಎಲ್ಲ ಮುಗಿಸ್ಕೊಂಡೆ ಮತ್ತು ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದಿದ್ದು. ನಾವು ಮಾತ್ರ ಅಷ್ಟೇ ಅಲ್ಲ, ನಮ್ಮ ಮಕ್ಕಳು ಕೂಡ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಅಂದರೆ ಏನಂದರೆ ನಾವು ಅಲ್ಲಿದ್ದಾಗ ಚಿಕ್ಕ ಚಿಕ್ಕವರಿದ್ದರು, ಇವಾಗೆಲ್ಲ ದೊಡ್ಡವರಾಗಿದ್ದಾರೆ. ನನ್ನ ಮಗಳು ಅವ್ರು ಬರೋದೇ ಕಾಯ್ತಾ ಇದ್ಲು. ಮಕ್ಕಳು ಸ್ಕೂಲಿಗೆ ಹೊರ್ಟೋಗಿದ್ರು, ಅವ್ರು ಬರೋದೇ ಕಾಯ್ತಾ ಇದ್ಲು. ಬಂದ ತಕ್ಷಣವೇ ನೋಡಿ ಓಡೋಗಿ ಅಗ್ಗಿ ಮಾಡ್ತಿದ್ದಾರೆ ಮಕ್ಕಳಂತೂ. ನಾವು ಮರ್ತರೂ ಮಕ್ಕಳು ಮರೆಯಲ್ಲ ಅಂತ ಅನಿಸುತ್ತೆ. ಅವಾಗೆಲ್ಲ ಚಿಕ್ಕವರು, ಇವಾಗ ದೊಡ್ಡವರು.
ನಮಸ್ತೆ ಅಂಕಲ್.
ಗೇಟಲ್ಲೇ ಮಾತಾಡ್ಸ್ಬಿಡ್ತಾವೆ ಎಷ್ಟೊಂದು ದಿನ ಆಯ್ತು.
ನಮಸ್ತೆ ಆಂಟಿ.
ನಮಸ್ತೆ. ಗೇಟಲ್ಲೇ ಮಾತಾಡ್ಸ್ಬಿಡ್ತಾವೆ ಎಷ್ಟೊಂದು ದಿನ ಆಯ್ತಲ್ಲ ಅಂತ. ಏಯ್ ಬರಲ್ಲೋ, ಇವ್ನು ಯಾಕೆ ಇಲ್ಲೇ ನಿಂತ್ಕೊಂಡ? ನೋಡಿಲ್ಲ ಅವಳು, ನೋಡಿಲ್ಲ, ಹುಡುಕ್ತಾವಳೆ. ನೋಡಿಲ್ಲ ಅವಳು, ಕಾಣಿಸ್ಲಿಲ್ವಾ?
ನಮಸ್ತೆ.
ಗಾಳಿ ಇವತ್ತು ಮೋಡ.
ಸಾನು ಯಾಕೆ ಸಣ್ಣ ಆಗ್ಬಿಟ್ಟವಳೆ?
ಸ್ಕೂಲ್ಗೆಲ್ಲ ಹಾಕೊಂಡೋಯ್ತಾಳೆ, ಅದೇನ್ ಸಮಸ್ಯೆ ಅಲ್ಲ.
ಹಾ ಹ್ಞೂ
ಯಾವ ಸ್ಟ್ಯಾಂಡರ್ಡ್ ಇವಾಗ? First standard. First standard. ಸ್ಕೂಲ್ಗೆಲ್ಲ ಹಾಕೊಂಡೋದ್ರೆ.
ಆ
ಇನ್ನು ರಾಕೆಟ್ಗಳು
ತಟ್ಟೆ ಖಾಲಿ ಆಗ್ಬಿಟ್ಟಿದಲ್ಲ ಮೋನು ನೀನು.
ಐತೆ.
ರಾಕೆಟ್ ಯಾರು ಆಟ ಆಡ್ತಾರೆ? ನೀವಿಬ್ರು ಆಟ ಆಡ್ತೀರಾ? ಹಾಂ ಹಾಂ
ಫಸ್ಟ್ ಆಟ ಆಡ್ತದ. ಬೇಸಿಗೆ ರಜದಲ್ಲಿ ಮಚ್ಚರ್ನಳ್ಳಿಗೆ ಹೋದ್ವಲ್ಲ, ಆಟ ಆಡಿಕೆ ಇಲ್ಲ ಅಯ್ಯೋ.
ಹಾಂ ಹೌದಾ? ನಾವು ಬಂದ ತಕ್ಷಣವೇ ಅವರು ನಮ್ಮ ಮಕ್ಕಳಿಗೆ ಊಟ ಮಾಡಿ ಅಂತ ಹೇಳಿದ್ರು. ಆದರೆ ಅವರು ಇಲ್ಲ, ಅವರೂ ಬರಲಿ, ಸಾನು ಮೋನು ಬಂದಮೇಲೆ ಊಟ ಮಾಡ್ತೀವಿ ಅಂತ ಹೇಳಿ ಮಾಡಲಿಲ್ಲ. ನೋಡಿ ಇವಾಗ ಅವ್ರು ಸ್ಕೂಲಿಂದ ಬಂದಮೇಲೆ ಅವ್ರನ್ನ ಮಾತಾಡಿಸಿ ಮತ್ತು ಇಬ್ಬರು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿ ಇವಾಗ ಎಲ್ಲರೂ ಸೇರ್ಕೊಂಡು ಆಟ ಆಡ್ತಿದ್ದಾರೆ.
ಓಹೋ.
ನಿನ್ ಡೈರೆಕ್ಟ್ ನೋಡಿ, ನಾನು ಇದು ನೋಡಿದ್ದೀನಿ. ಸುಮ್ಮನೆ ಸುಮ್ಮನೆ, ಡೈರೆಕ್ಟ್ ಅದೇ. ಕೊಡು ಕೊಡು ಕೊಡು. ಇಲ್ಲ, ಡೈರೆಕ್ಟ್ ಅದೇ. ತೂ, ಆಚೆಗೆ ಹೋಗು. ನಂದು ನಂದು.
ಹಾಗೆ ಅವರು ನಮ್ಮ ಜೊತೆಗೆ ಇನ್ನೊಂದು ಫ್ರೆಂಡ್ ಫ್ಯಾಮಿಲಿನ ಕೂಡ ಇನ್ವೈಟ್ ಮಾಡಿದರು. ಅವ್ರನ್ನ ಕೂಡ ನಮಗೆ ಪರಿಚಯ ಮಾಡಿಸಿದ್ರು. ಇನ್ನೊಂದೇನಪ್ಪ ಅಂದರೆ ನಾವು ಇವ್ರನ್ನ ಇದೇ ಫಸ್ಟು ಮೀಟ್ ಮಾಡಿದ್ದು. ಆ ಅಣ್ಣ ಮತ್ತು ಈ ಅಣ್ಣ ಇಬ್ಬರೂ ಒಂದೇ ಕಡೆ ಡ್ಯೂಟಿನಲ್ಲಿದ್ದಾಗ ಪರಿಚಯ ಅಂತೆ. ಅವರು ಕೂಡ ಬಂದಿದ್ದರು. ನಾವು ಕೂಡ ಅವ್ರನ್ನ ಮೀಟ್ ಮಾಡಿ ನಮಗೂ ಖುಷಿ ಆಯಿತು. ಮತ್ತು ಅವರು ಜಾಸ್ತಿ ಹೊತ್ತಿರಲಿಲ್ಲ, ಸ್ವಲ್ಪ ಹೊತ್ತು ಇದ್ದು ಊಟ ಎಲ್ಲ ಮುಗಿಸ್ಕೊಂಡು ಅವ್ರು ಹೊರಟ್ಬಿಟ್ರು. ಬೈಕಲ್ಲಿ ಹೋಗಬೇಕು ಮತ್ತು ನಾವು ದೂರ ಹೋಗಬೇಕು ಅಂತ ಹೇಳಿ ಅವರು ಹೊರಟ್ಬಿಟ್ರು. ಅವರು ಹೋದ್ಮೇಲೆ ನಾವು ಕೂಡ ಅವ್ರನ್ನ ಕಳಿಸಿ ಬಾಯ್ ಮಾಡಿ ಬಂದು ಹಾಗೆ ಅವರನ್ನು ಕಳಿಸ್ಬಿಟ್ಟು ಬಂದಮೇಲೆ ನಮಗೂ ಕೂಡ ಊರಿಗೆ ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಊಟ ಎಲ್ಲ ಮಾಡಿ ಮುಗಿಸ್ಕೊಳ್ಳೋಣ ಫಸ್ಟ್ಗೆ ಅಂತೇಳಿ ಊಟ ಕುತ್ಕೊಂಡ್ವು. ಇನ್ನೊಂದೇನಪ್ಪ ಅಂದರೆ ನಾವು ಬರ್ತೀವಿ ಅಂತ ಅವರು ಸಿಕ್ಕಾಪಟ್ಟೆ ಅಡುಗೆ ಮಾಡಿದರು. ತುಂಬ ಅಂದರೆ ತುಂಬ ವೆರೈಟಿ ಅಡುಗೆ ಮಾಡಿದರು. ಹಾಗೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂದ್ಕೊಂಡ್ವು. ಮತ್ತು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಾತಾಡೋಣ ಅಂತೇಳಿ ಮಾತಾಡ್ತಾ ಕುತ್ಕೊಂಡ್ವು. ಮಾತಾಡ್ತಾ ಆಡ್ತಾ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ. ನಾವು ಅಲ್ಲಿದ್ದಾಗೆಲ್ಲ ಹೆಂಗೆ ಜೊತೆಗಿರ್ತಿದ್ವು, ಆಚೆ ಎಲ್ಲ ಓಡಾಡ್ತಿದ್ವು, ಅದನ್ನೆಲ್ಲ ಮಾತಾಡ್ತಾ ಮೆಲ್ಕಾಗ್ತಾ ಆಗ್ತಾ ರಾತ್ರಿನೇ ಆಗೋಯ್ತು. ನಾವಷ್ಟೇ ಅಲ್ಲ, ನಮ್ಮ ಜೊತೆಗೆ ಇನ್ನೂ ಒಂದು ಎರಡು ಮೂರು ಫ್ಯಾಮಿಲಿ ಇದ್ವು ಇದ್ದರು. ನಾವು ಯಾವಾಗಲೂ ಜೊತೆಗೆ ಇರ್ತಾಯಿದ್ವು, ಜೊತೆಗೆ ಎಲ್ಲೋ ಹೊರಗಡೆ ಎಲ್ಲ ಹೋದರೂ ಜೊತೆಗೆ ಸುತ್ತಾಡ್ತಾಯಿದ್ವು. ಅವ್ರನ್ನೆಲ್ಲ ನೆನ್ಪು ಮಾಡ್ಕೋತಾ ಮಾಡ್ಕೋತಾ ಆ ದಿನಗಳನ್ನೆಲ್ಲ ಮೆಲ್ಕಾಗ್ತಾ ಆಗ್ತಾ ಮಾತಾಡ್ತಾ ಮಾತಾಡ್ತಾ ರಾತ್ರಿ ಆಗಿದ್ದೇ ಗೊತ್ತಾಗಿರಲಿಲ್ಲ. ಮತ್ತು ನಮಗೂ ಟೈಮ್ ಆಯಿತು, ಹೋಗೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಾವು ಹೊರಟ್ವು. ಮತ್ತು ಇನ್ನೊಂದೇನಪ್ಪ ಅಂದರೆ ಹೋಗ್ತಾ ಹೋಗ್ತಾ ದಾರಿನಲ್ಲೇ ಲೇಟ್ ಆಗಿದ್ರಿಂದ ಮಕ್ಕಳು ಕೂಡ ಕಾರಲ್ಲೇ ಮಲಗಿಬಿಟ್ರು. ತುಂಬ ದಿನ ಆದಮೇಲೆ ಇವರನ್ನೆಲ್ಲ ಮೀಟ್ ಮಾಡಿ ನಂಗಂತೂ ತುಂಬ ಖುಷಿ ಆಯಿತು. ಅಣ್ಣನಂತೂ ಭೇಟಿ ಮಾಡಿ ನಾವು ವರ್ಷಗಟ್ಟಲೆ ಆಗೋಗಿತ್ತು. ಸ್ನೇಹ ಪ್ರೀತಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಸದಾ ದೇವ್ರ ಹತ್ರ ಬೇಡ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.